ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಇದೊಂದು Chevrolet Tavera ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದು?
ಮಾಡಲ್ ಸರ್ ಅದು ಎರಡು ಸಾವಿರದ ಹತ್ತು ರೀ.
ಎರಡು ಸಾವಿರದ ಹತ್ತು.
ಹತ್ತು.
ಓನರು?
ಓನರ್ ಸರ್ ಐದನೇ ಓನರ್ ಸರ್.
ಐದು ಓನರ್ ಆಗಿದ್ದಾರಾ?
ಹ್ಞೂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಾಸ್ ಐತೆ ಸರ್.
ಇದು ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಹ್ಞೂ ಸರ್, ಅದು ಒಂದು ಮೂವತ್ತೇನು ಐತೆ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ ಹೊಡಿತ್ಯಾ?
ಹ್ಞೂ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ರನ್ನಿಂಗ್ ಐತೆ ಸರ್.
ಓನರ್ ಎಷ್ಟಂದ್ರೆ?
ಸರ್, ಐದು ಓನರ್.
ಐದು ಓನರು. ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಟೀರಿಯರ್ ಏನಿಲ್ಲ ಸರ್, ಸೆಂಟ್ರಲ್ ಲಾಕ್ ಐತ್ರಿ.
ಹ್ಞೂ.
ಒಂದು
ಸೆಂಟ್ರ್ ಫೋರ್ ವಿಂಡೋ ಇದೆಯಾ?
ಫೋರ್ ವಿಂಡೋ ಏನು ಇರಕ್ಕಿಲ್ಲ sir.
A C?
A C ಐತೆ ಸರ್.
ಸಿಸ್ಟಮ್ ಇದೆಯಾ ಗಾಡಿಯಲ್ಲಿ?
ಹಾಂ, ಐತೆ ಸರ್.
ಎಷ್ಟು ಸೀಟರ್ ಇದು? ಸೆವೆನ್ ಸೀಟ್ರಾ, ಟೆನ್ ಸೀಟ್ರಾ?
Nine seats sir. Nine plus one.
Nine nine plus one
ಹಾಂ.
ಟೆನ್ ಸೀಟರ್ ಗಾಡಿ.
ಹಾಂ.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನಿಲ್ಲ ಸರ್, ರೀಪೇಂಟ್ ಆಗೈತೆ ಸರ್.
ಹ್ಞೂ.
ಆಕ್ಸಿಡೆಂಟ್ ಏನಿಲ್ಲ ಸರ್.
ಟೈರ್ಗಳು?
ಟಯರ ಸರ ಮುಂದಿನೂ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಐತೆ ಸರ.
ಹ್ಞೂ.
ಹಿಂದಿನೂ ಸಿಕ್ಸ್ಟಿ ಫೈವ್ ಸರ್.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಸರ್, ಇದು ಬೆಳಗಾವಿ ಜಿಲ್ಲೆ, ರಾಯಬಾಗ ತಾಲೂಕು.
ಬೆಳಗಾವಿ ಜಿಲ್ಲೆ, ರಾಯಬಾಗ ತಾಲೂಕು.
ಬೂದಿಹಾಳ. ಹ್ಞೂ.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಸರ್, ಒಂದು ಎರಡೂವರೆ ಹೇಳೇನು ಸರ್.
ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ರಾ?
ಹ್ಞೂ ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬರ್ರಿ ಸರ್, ನೋಡೋಣ, ಮಾತಾಡೋಣ ರೀ.
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಬಿಡಿ ಇದು?
ಫೈನಲ್ ಸರ ಒಂದು ಎರಡು ಮೂವತ್ತರ ತನಕ ಕೊಡ್ತೇನೆ ಸರ್.
ಎರಡು ಲಕ್ಷ ಮೂವತ್ತು ಸಾವಿರ?
ಹ್ಞೂ.
ಫೈನಲ್ಲು?
ಹಾಂ, ಗಾಡಿ ಸರ ತುಂಬ ಒಟ್ಟು ಕಂಡೀಷನ್ ಗಾಡಿ ಐತೆ ಸರ್.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಮಾಡ್ಕೊಡ್ತೀನಿ ಸರ್. ಸರ್, ಇದನ್ನು ರೀ.
Thank you.